ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನಮ್ಮ Karladevi Farmsಗೆ. ನೀವೆಲ್ಲ ಕ್ಷೇಮವಾಗಿದ್ದೀರಾ ಎಂದು ಬಯಸುತ್ತಾ ಇಂದಿನ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ನಾವು ಬಾಳೆಗಿಡ ಹಾಕಿದ್ದೀರಿ. ಇದರಲ್ಲಿ ಕಟಾವು ಆಗಿದೆ. ನಿಮಗೆ ನಾನು ಹೋದ ವಿಡಿಯೋಲಿ ಭವಿಷ್ಯ ಒಂದು ಎರಡು ಮೂರು ವಿಡಿಯೋ ಮುಂಚೆ ತೋರಿಸಿರೋದ್ರಲ್ಲಿ ಕಟಾವು ಆಗಿದೆ ನಮ್ಮ ಬಾಳೆಗಿಡದ್ದು. ಕಟಾವು ಆದಮೇಲೆ ಹಂಗೆ ನಾವು ಇವಾಗ ಸೆಕೆಂಡ್ ಕ್ರಾಪಿಗೆ ರೆಡಿ ಮಾಡಿದ್ದೀರಿ. ಸೆಕೆಂಡ್ ಕ್ರಾಪಿಗೆ ಯಾವ ಥರ ರೆಡಿ ಮಾಡಿದ್ದೀರಿ ಅಂತ ನಿಮಗೆ ಒಂದು ಸ್ಟಾರ್ಟಿಂಗಲ್ಲಿ ಅಂದರೆ ಕೆಳಗಡೆ ಯಾವ ಮೋಸ್ಗಳು ಬರುತ್ತೆ, ಯಾವ ಶೂಟ್ಸ್ ಬರುತ್ತೆ, ಅದನ್ನೆಲ್ಲ ಕಟ್ ಮಾಡಿಬಿಡ್ಬೇಕು ಅಂತ ಹೇಳಿದ್ದೆ ನಾನು. ಅದೆಲ್ಲ ಕಟಾವು ಆದಮೇಲೆ ಹಂಗೆ ಒಂದೇ ಲೆವೆಲ್ದು ಒಂದೇ ಮೀಡಿಯಮ್ ಆಗಿರೋದು ಶೂಟ್ಸು ಮೋಸು ಎಲ್ಲ ಗಿಡಗಳಲ್ಲೂ ನಾವು ಬಿಡಬೇಕು ಅಂತ ಹೇಳಿದ್ದೆ. ಈಗ ನಾವು ಆ ಪ್ರೋಸೆಸ್ ಮಾಡಿದ್ದೀರಿ. ಬನ್ನಿ ಹೋಗಿ ನೋಡೋಣ ಯಾವ ಥರ ಮಾಡಿದ್ದೀರಿ ಅಂತ. ಸೊ ನಮ್ಮ ಸ್ನೇಹಿತರಿಗೆ, ನಮ್ಮ ರೈತ ಬಾಂಧವ್ಯರಿಗೂ ಒಂದು ಹೊಸ ಐಡಿಯಾ ಸಿಗುತ್ತೆ, ಅದು ಯಾವ ಥರ ನಾವು ಸೆಕೆಂಡ್ ಕ್ರಾಪಿಗೆ ರೆಡಿ ಮಾಡ್ಕೊಳ್ಬೇಕು ಅಂತ. ಬನ್ನಿ, ಇಲ್ಲಿ ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಕಟಾವು ಆಗಿದೆ. ನಾವು ಕೆಳಗಡೆ ದೊಡ್ಡ ದೊಡ್ಡದೆಲ್ಲ ಇಲ್ಲಿ ನೋಡಿ ಈ ಥರದ್ದಿರೋದೆಲ್ಲ ನಾವು ಕುಯ್ದು ಹಾಕಿದ್ದೀರಿ. ಕುಯ್ದುಬಿಟ್ಟು ಕಟ್ ಮಾಡಾಕಿ ಎಲ್ಲ ಒಂದೇ ಸ್ಟೇಜಲ್ಲಿ ಒಂದೇ ಸಮ ಇರೋದು, ಸಣ್ಣದಾಗಿರೋದು ಒಂದೊಂದು ಮೋಸು ಬಿಟ್ಟಿದ್ದೀರಿ ಕೆಳಗಡೆ. ಇಲ್ಲಿ ನೋಡಿ, ಈ ಥರ ಒಂದೇ ಸ್ಟೇಜಲ್ಲಿರುವಂಥ ಮೋಸುಗಳನ್ನ ಆಯ್ಕೆ ಮಾಡಿ ಬಿಟ್ಟಿದ್ದೀರಿ. ಇಲ್ಲಿ ನೋಡಿ, ಇಲ್ಲಿ ಈ ಮೋಸು ಈ ಥರ ಒಂದೇ ಸ್ಟೇಜಲ್ಲಿ ಇರೋದು ಬಿಟ್ಟಿದ್ದೀರಿ. ನಾವು ಯಾವ ಥರ ಆಯ್ಕೆ ಮಾಡ್ತೀರಿ ಅಂತ ಹೇಳಿದ್ರೆ, ನಾವು ಇಲ್ಲಿ ನೋಡಿ, ಈ ಗಿಡದಲ್ಲಿ ಇನ್ನೂ ನಾವು ಕಟಾವು ಮಾಡಿಲ್ಲ. ಈ ಗಿಡದಲ್ಲಿ ನಾವು ಇನ್ನೂ ಕಟಾವು ಮಾಡಿಲ್ಲ. ದೊಡ್ಡ ಮೋಸು ಮತ್ತು ಇದ್ರ ಪಕ್ಕದಲ್ಲೇ ಈ ಈ ಸಣ್ಣ ಮೋಸು, ಅದಕ್ಕಿಂತ ಚಿಕ್ಕದು ಈ ಥರ ಇದೆ. ನಾವಿವಾಗ ಇದರಲ್ಲಿ ಈ ದೊಡ್ಡದು ಇದೆಲ್ಲ, ಇದನ್ನು ಈ ದೊಡ್ಡ ಮೋಸನ್ನ ಇದನ್ನು ಕಟಾವು ಮಾಡ್ತೀರಿ, ಮತ್ತು ಈ ಸಣ್ಣದನ್ನು ಕಟಾವು ಮಾಡ್ತೀರಿ, ಈ ಮೀಡಿಯಮ್ ಆಗಿರೋದನ್ನ ಬಿಡ್ತೀರಿ. ನಾವು ಅದು ಯಾವ ಥರ ಆಯ್ಕೆ ಮಾಡ್ಕೊಳ್ಬೇಕಂದ್ರೆ, ಈ ಪಕ್ಕದಲ್ಲಿ ನಮ್ದು ಅಡಿಕೆ ಗಿಡ ಇರೋದ್ರಿಂದ, ಈ ಥರ ಪಕ್ಕದಲ್ಲಿ ಅಡಿಕೆ ಗಿಡ ಇರೋದ್ರಿಂದ ಆ ಅಡಿಕೆ ಗಿಡಕ್ಕೆ ಹತ್ತಿರವಾಗಿರಬಾರ್ದು ಅದು. ನೋಡಿ, ಇದು ಇಲ್ಲಿದೆಲ್ಲ, ಇಲ್ಲಿ ನೋಡಿ ಅಡಿಕೆ ಗಿಡ ಪಕ್ಕದಲ್ಲೇ ಇದೆ, ಇದಕ್ಕೆ ತುಂಬ ಹತ್ತಿರವಾಗಿದೆ ಅದು. ಈ ಅಡಿಕೆ ಗಿಡ ಪಕ್ಕದಲ್ಲೇ ಇದೆ, ಈ ಮೋಸು ತುಂಬ ಹತ್ತಿರವಾಗೇ ಇದೆ. ಸೊ ಹಾಗಾಗಿ ನಾವು ಇದನ್ನು ತೆಗೆದು ನಮಗೆ ಕನ್ವೀನಿಯೆಂಟ್ ಆಗಿರೋದು, ಬೇರೆ ಗಿಡಕ್ಕೆ ತೊಂದರೆ ಆಗದಿರೋ ಕನ್ವೀನಿಯೆಂಟ್ ಆಗಿರುವಂಥ ಶೂಟ್ಸ್ನ ಮೋಸ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮತ್ತು ನಾವು ಈಗ ಕಟಾವಾಗಿದೆ ನೋಡಿ, ಈ ಥರ ಕಟಾವಾಗಿದೆ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಏನೂ ಇಲ್ಲ, ಗೊನೆ ಇಲ್ಲ, ಕಟಾವಾಗಿದೆ. ಈ ದಿಂಡನ್ನ ಯಾವುದೇ ರೀತಿ ಯಾವುದೇ ಕಾರಣಕ್ಕೆ ನೀವು ಕಟ್ ಮಾಡಬೇಡಿ. ಈ ದಿಂಡಲ್ಲಿ ತುಂಬ ಪೌಷ್ಟಿಕಾಂಶ ಇರುತ್ತೆ. ಭವಿಷ್ಯ ನಾನು ಮುಂಚೆನೂ ನನ್ನ ವಿಡಿಯೋಲ್ಲಿ ಹೇಳಿರ್ಬೋದು, ಇದು ನಾನು ಅಕಸ್ಮಾತ್ ಹೇಳ್ದಿರಾ ಇದ್ದರೆ ಇದು ಗಮನ ಇಟ್ಕೊಳ್ಳಿ. ಈ ದಿಂಡನ್ನು ಕಟ್ ಮಾಡಬೇಡಿ, ಕಟಾವ್ ಆಗಿರುತ್ತಲ್ಲ, ಗೊನೆ ಕಟಾವ್ ಆಗಿರುತ್ತೆ ನೋಡಿ ಈ ಥರ. ಈ ದಿಂಡನ್ನು, ಈ ಮರನ ಕಟ್ ಮಾಡಬೇಡಿ, ಹಾಗೆ ಇರಲಿ ಮದರ್ ಪ್ಲಾಂಟ್ನ. ಯಾಕಂದರೆ ಅದರಲ್ಲಿರೋ ಪೌಷ್ಟಿಕಾಂಶ ಇಳಿದು ಕೆಳಗಡೆ ತಿರ್ಗಾ ಮತ್ತೆ ಬುಡಕ್ಕೆ ಹೋಗಿ ಅದು, ಯಾಕಂದರೆ ಗೊನೆ ಕಟ್ ಮಾಡಿದ ಮೇಲೆ ಹಂಗೆ ಇದು ಒಣಗ್ತಾ ಬರುತ್ತೆ, ಯಾವುದು ಈ ಮದರ್ ಪ್ಲಾಂಟು. ಅದು ಒಣಗ್ತಾ ಬರಬೇಕಾದ್ರೆ ಅದ್ರ ಪೌಷ್ಟಿಕಾಂಶ ಈ ಪಕ್ಕದಲ್ಲಿರೋ ಮೋಸಕ್ಕೆ ಸಿಗುತ್ತೆ ಈಗ. ಸೊ ನಾವು ಕಟ್ ಮಾಡಿಬಿಟ್ರೆ ಏನಾಗುತ್ತೆ, ಅದ್ರ ಪೌಷ್ಟಿಕಾಂಶ ಕಂಪ್ಲೀಟಾಗಿ ವೇಸ್ಟ್ ಆಗೋಗ್ಬಿಡುತ್ತೆ. ನಾವು ಕಟ್ ಮಾಡಿ ಅದು ಇಲ್ಲಾಂದ್ರೆ ಒಂದು ಅರವತ್ತು ಎಂಬತ್ತು ಕೆ ಜಿ ಅಷ್ಟಿರುತ್ತೆ ಆ ದಿಂಡು ಮೇಲಿಂದ ಕೆಳಗೆವರೆಗೆ. ನಾವು ಅದನ್ನು ಕಟ್ ಮಾಡಿ ಹಾಕಿದ್ರೆ ಅದು ಸಂಪೂರ್ಣವಾಗಿ ವೇಸ್ಟ್ ಆಗೋಗ್ಬಿಡುತ್ತೆ, ಅದ್ರದ್ದು ರಸ ಎಲ್ಲ ನೆಲಕ್ಕೆ ಇಳಿದು ಬಿಡುತ್ತೆ, ಏನು ಸಿಗೋದಿಲ್ಲ ಈ ನಮ್ಮ ಹೊಸ ಶೂಟ್ಸ್ಗೆ.
ಹಾಗಾಗಿ ನೀವು ಅದನ್ನು ಸಂಪೂರ್ಣವಾಗಿ ಕಟ್ ಮಾಡಬೇಡಿ, ಆ ದಿಂಡು ಹಾಗೇ ಇರಲಿ. ಪಕ್ಕದಲ್ಲಿ ಆ ಸಣ್ಣ ಮೋಸಿಗೆ ಅದ್ರದ್ದು ಶಕ್ತಿ ಸಿಗುತ್ತೆ, ಅಂದರೆ ಅದ್ರದ್ದು ರಸ ಎಲ್ಲ ಅದು ಹೀರ್ಕೊಳುತ್ತೆ. ಹೋಗ್ತಾ ಹೋಗ್ತಾ ಮದರ್ ಪ್ಲಾಂಟ್ ಒಣಗ್ತಾ ಹೋಗುತ್ತೆ, ಚಿಕ್ಕ ಶೂಟ್ಸು ಸರೋಗುತ್ತೆ, ಅಂದರೆ ಚೆನ್ನಾಗಿ ಮೇಲಕ್ಕೆ ಬರುತ್ತೆ. ಮತ್ತು ನೀವು ನೋಡದೇ ಇರೋ ಹಾಗೆ ನಾವು ಸ್ಟಾರ್ಟಿಂಗಲ್ಲಿ ಕಟ್ ಮಾಡೋ ಒಂದು ಒಂದೂವರೆ ತಿಂಗಳು ಮುಂಚೆ, ಒಂದು ತಿಂಗಳು ಮುಂಚೆ ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀರಿ. ಕೊಟ್ಟಿಗೆ ಗೊಬ್ಬರ ಎರಡು ಎರಡು ಚನಕೆ ಮೂರು ಚನಕೆ ಅಷ್ಟು ಹಾಕಿದಿರಿ. ನಿಮಗೆ ಆ ತಳ್ಳೋ ಬಂಡಿಯಲ್ಲಿ ಆ ಕಾರ್ಟಲ್ಲಿ ನಾವು ಹಾಕಿರೋ ವೀಡಿಯೋನೂ ಇದೆ. ಆ ಥರ ಕೊಟ್ಟಿಗೆ ಗೊಬ್ಬರ ಕೊಟ್ಕೊಳ್ತೀರಿ. ಕೊಟ್ಟಿಗೆ ಗೊಬ್ಬರ ಕೊಟ್ಟಾದ್ಮೇಲೆ ಹಂಗೆ ಒಂದು ಸುಮಾರು ಒಂದು ಒಂದೂವರೆ ತಿಂಗಳಾದ್ಮೇಲೆ ಹಂಗೆ ನಾವು ಇದಕ್ಕೆ ಇವಾಗ ಈ ಥರ ಕಟಿಂಗ್ ಆಗಿದಿಲ್ಲ, ಹೊಸ ಶೂಟ್ಸ್ ಬಿಟ್ಟಿದ್ದೀರಿ ಸೆಕೆಂಡ್ ಕ್ರಾಪ್ಗೆ. ಸೊ ನಾವು ಸೆಕೆಂಡ್ ಕ್ರಾಪಿಗೆ ಶೂಟ್ಸ್ ಬಿಟ್ಟಾಗ ಈಗ ಇದಕ್ಕೆ ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ನಾವು ಒಂದು ಕಾಲು ಕೆ ಜಿಯಷ್ಟು ಎಕ್ಸ್ಟ್ರಾ ಪೌಷ್ಟಿಕಾಂಶ ಕೊಡಬೇಕಾಗುತ್ತೆ. ಅಂದರೆ ಡಿ ಎ ಪಿ ಮತ್ತು ಕಾಲು ಕೆ ಜಿ ಅಂದರೆ ಡಿ ಎ ಪಿ ಎಲ್ಲ ಮಿಕ್ಸ್ ಆಗಿ ಕಾಲು ಡಿ ಎ ಪಿ, ಆಮೇಲೆ ಹಂಗೆ ಇಪ್ಪತ್ತಿಪ್ಪತ್ತು ಕಾಂಪ್ಲೆಕ್ಸ್ ಇಪ್ಪತ್ತಿಪ್ಪತ್ತು, ಮತ್ತು ಪೊಟ್ಯಾಶು, ರೆಡ್ ಪೊಟ್ಯಾಶು, ಇದು ಮೂರು ನಾನು ಕಾಲು ಕಾಲು ಕೆ ಜಿಯಷ್ಟು, ಮೂರು ಕಲಸಿ ಕಾಲು ಕೆ ಜಿ ಇರಬೇಕು, ಮೂರು ಸೇರಿ ಕಾಲು ಕೆ ಜಿ ಇರಬೇಕು ಅಷ್ಟು ಗಿಡದ್ದು ಬುಡದ ಹತ್ರ, ಅಂದರೆ ಬುಡ ತುಂಬ ಹತ್ರನೂ ಅಲ್ಲ, ಸ್ವಲ್ಪ ದೂರ ಒಂದು ಅರ್ಧ ಅಡಿ ಬಿಟ್ಟು ಸ್ವಲ್ಪ ಮಣ್ಣನ್ನು ತೆಗೆದು ಸ್ವಲ್ಪ ಒಂದು ಚಿಕ್ಕ ಗುದ್ಲಿ ಎತ್ಕೊಂಡು ಒಂದು ಸ್ವಲ್ಪ ಮಣ್ಣು, ಒಂದು ಎರಡು ಇಂಚು ಮೂರು ಇಂಚು ಅಷ್ಟು ಮಣ್ಣು ತೆಗ್ದು ಅದ್ರೊಳಗಡೆ ಹಾಕ್ಬಿಟ್ಟು ಆ ಮಣ್ಣು ಮುಚ್ಚಿಬಿಡಿ. ಆ ಮಣ್ಣು ಮುಚ್ಚಿದಾಗ ಏನಾಗುತ್ತೆ, ನೀವೇನೋ ಎಕ್ಸ್ಟ್ರಾ ಪ್ರೋಟೀನ್ಸ್ ಅಂದರೆ ಎಕ್ಸ್ಟ್ರಾ ಪೌಷ್ಟಿಕಾಂಶ ಕೊಡ್ತೀರಲ್ಲ, ಅದು ಸಂಪೂರ್ಣವಾಗಿ ಗಿಡಕ್ಕೆ ಸಿಗುತ್ತೆ. ಅದು ಗಾಳಿಯಲ್ಲಿ ಆಪ್ರೇಟ್ ಆಗೋದಿಲ್ಲ. ಸಂಪೂರ್ಣವಾಗಿ ಮಣ್ಣು ಹಾಕಿದ್ರಾಗ ಆ ಹಬೆ, ಆ ಘಾಟು ಸಂಪೂರ್ಣವಾಗಿ ಆ ಗಿಡಕ್ಕೆ ಸಿಗುತ್ತೆ. ಸ್ನೇಹಿತರೆ, ಇನ್ನೊಂದು ಮಾತು ನೋಡಿ, ಇವಾಗ ನಾವು ಈ ಥರ ಹೊಸ ಶೂಟ್ಸ್ ಬಿಟ್ಟಿರ್ತೀರಿ. ಈ ಮದರ್ ಪ್ಲಾಂಟದ್ದು ಆಗೋಗಿದೆ, ಅದು ಗೊನೆ ಕಟಾವ್ ಆಗೋಗಿದೆ. ಈ ಥರ ಹೊಸ ಶೂಟ್ಸ್ ಬಿಡ್ತೀರಲ್ಲ, ಅಕಸ್ಮಾತ್ ಆಗಿ ಇವಾಗ ನಮ್ಮ ರೈತರ ಬಾಂಧವ್ಯರು ಏನು ಮಾಡ್ತಾರೆ, ಇಲ್ಲಾಂದರೆ ನಮ್ಮ ಮನೆಯಲ್ಲಿ ಏನಾದರೂ ನಾವು ಒಂದೆರಡು ಗಿಡಗಳು ಹಾಕಿದ್ರು ಏನು ಮಾಡ್ತೀರಿ, ಇದ್ರದ್ದು ಎಲೆ ಕುಯ್ಕೊಳ್ತೀರಿ. ಅಂದರೆ ಏನಾದರೂ ಫಂಕ್ಷನ್ನೇ ಬಂತು, ಇಲ್ಲ ಏನಾದರೂ ಇರಲ್ಲ ಊಟ ಮಾಡಬೇಕಾಯ್ತು, ಮೇಲ್ಗಡೆ ಸುಳಿ ಎಲೆ ಬಿಟ್ಬಿಟ್ಟು ಸೈಡಲ್ಲೇ ಕಟ್ ಮಾಡ್ಕೊತೀರಿ. ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಈ ಎಲೆ ಬಂದ್ಬಿಟ್ಟು ಇದಕ್ಕೆ ಕಿಚನ್ ಇದ್ದ ಹಾಗೆ, ನಮ್ಮ ಅಡುಗೆ ಮನೆ ಇದ್ದ ಹಾಗೆ ಈ ಗಿಡಗಳಿಗೆ. ಅದು ಅದರಲ್ಲಿ ಅದಕ್ಕೆ ಬೇಕಾಗಿರೋ ಗಾಳಿ, ಇದು ಇಪ್ಪ ಒಂದು ಮೂವತ್ತು ಪರ್ಸೆಂಟಷ್ಟು ಶಕ್ತಿ ಭೂಮಿಯಿಂದ ಎಳ್ಕೊಂಡ್ರೆ ತೇವಾಂಶ ನೀರೆಲ್ಲ, ಮಿಕ್ಕಿರೋ ಬೇಕಾಗಿರೋದಕ್ಕೆ ಆಹಾರ ಗಾಳಿಯಿಂದ ಇದು ಎಳ್ಕೊಳುತ್ತೆ, ಆ ಎಲೆ ಥ್ರೂ ಎಳ್ಕೊಳುತ್ತೆ. ಸೊ ಹಾಗಾಗಿ ಆ ಎಲೆ ಇದಕ್ಕೆ ಅಡುಗೆ ಮನೆ ಇದ್ದಾಗೆ ನೀವು ಆ ಎಲೆ ಕಟ್ ಮಾಡೋದ ಇದ್ದ ಕಟ್ ಮಾಡಿದ್ರೆ ಆಗ ಆ ಗಿಡ ವೀಕ್ ಆಗುತ್ತೆ, ಅದಕ್ಕೆ ಬೇಕಾಗಿರೋಷ್ಟು ಪೌಷ್ಟಿಕಾಂಶ ಸಿಗೋದಿಲ್ಲ. ಆಮೇಲೆ ಹಂಗೆ ಹೋಗ್ತಾ ಹೋಗ್ತಾ ಗೊನೆ ಬಿಡೋದ್ರಲ್ಲಿ ನಮಗೆ ಏಟು ಬೀಳುತ್ತೆ, ಅಂದರೆ ಕಾಯಿ ಚಿಕ್ಕದಾಗಿ ಬರೋದು ಆ ಥರ ಆಗುತ್ತೆ, ಗೊನೆ ಚಿಕ್ಕದಾಗಿ ಬರೋದು ಆ ಥರ ಆಗುತ್ತೆ. ಸೊ ಹಾಗಾಗಿ ಎಲೆನ ಕಟ್ ಮಾಡಬೇಡಿ, ಎಲೆ ಯಾವುದೇ ಕಾರಣಕ್ಕೂ ಕಟ್ ಮಾಡಬೇಡಿ. ಕೆಳಗೆ ಒಣಗಿ ಬಂದಿರುತ್ತಲ್ಲ ಎಲೆ, ನೋಡಿ ತೋರಿಸ್ತೀನಿ, ಈ ಥರ ಒಣಗಿರುತ್ತಲ್ಲ ಎಲೆ, ಇದನ್ನು ಕಟ್ ಮಾಡಿಬಿಡಿ. ಇದನ್ನು ಇದನ್ನು ನೀಟಾಗಿ ಕಟ್ ಮಾಡಿಬಿಟ್ಟು ಇದನ್ನು ಕಟ್ ಮಾಡಿಬಿಡಿ. ಈ ಥರ ಹಸಿ ಎಲೆನ ಹಾಗೆ ಬಿಡಿ, ಈ ಒಣಗಿರೋ ಎಲೆನೆಲ್ಲ ಕಟ್ ಮಾಡಿಬಿಡಿ. ಈ ಒಣಗಿರೋ ಎಲೆ ನಮಗೇನು ಉಪಯೋಗ ಆಗೋದಿಲ್ಲ. ಪ್ಲಸ್ ಇದ್ದಾಗ ಏನಾಗುತ್ತೆ, ಗಿಡಕ್ಕೂ ಭಾರ ಜಾಸ್ತಿ ಆಗುತ್ತೆ, ಅದನ್ನು ಕಟ್ ಮಾಡಿಬಿಡಿ. ಇಲ್ಲಿ ನೋಡಿ ಸ್ನೇಹಿತರೆ, ನಾವು ಎಲ್ಲ ಗಿಡದಲ್ಲೂ ಒಂದೇ ಲೆವೆಲ್ ಆಗಿರೋದು, ಒಂದೇ ಸ್ಟೇಜಲ್ಲಿ ಇರೋದು ಬಿಟ್ಟಿದ್ದೀರಿ ಮೋಸ್ಗಳನ್ನ. ನೋಡಿ, ಒಂದು ಇದ್ರ ಪಕ್ಕದಲ್ಲಿ ಇದೆರಡು, ಇಲ್ಲಿ ನೋಡಿ ಇದು ಮದರ್ ಪ್ಲಾಂಟ್, ಇದು ಕಟ್ ಮಾಡಿದ್ದೀರಿ, ಗೊನೆ ಕಟ್ಟಾಗಿದೆ, ಆದರೆ ಇದನ್ನು ನಾವು ಹಾಗೆ ಇಟ್ಟಿದ್ದೀರಿ. ಇದು ನೋಡಿ ಇದ್ರ ಪಕ್ಕದಲ್ಲಿ ಇದು ಹೀಗೆ ನೀವು ಎಲ್ಲದರಲ್ಲೂ ಒಂದೇ ಸ್ಟೇಜಲ್ಲಿ ಬಿಡಿ. ಆಗ ಏನಾಗುತ್ತೆ ನಿಮಗೆ ನಿಮಗೆ ನೆಕ್ಸ್ಟ್ ಕಟಾವು ಆದಾಗ, ಅಂದರೆ ಇವಾಗ ನೆಕ್ಸ್ಟ್ ಕಟಾವು ಬಂದಾಗ, ಇವಾಗ ಈ ಫಸ್ಟ್ ಟೈಮ್ ಕಟಾವು ಬರ್ಬೇಕಾದ್ರೆ ಯಾವ ಥರ ಬಂತು, ಎಲ್ಲ ಒಂದೇ ಸರಿ ಕಟಾವು ಹೇಗೆ ಬರುತ್ತೆ, ಅದೇ ರೀತಿ ಎರಡನೇ ಸರಿ ಕಟಾವು ಬರಬೇಕಾದ್ರೂ ನಿಮ್ಮ ತೋಟದಲ್ಲಿ ಕಟಾವು ಒಂದೇ ಸ್ಟೇಜಲ್ಲಿ ಬರುತ್ತೆ, ಒಂದೇ ಟೈಮಲ್ಲಿ ಫಿನಿಶ್ ಆಗುತ್ತೆ ನಿಮ್ಮದು ತೋಟ, ಬಾಳೆಗೊನೆಗಳು. ಇಲ್ಲಾಂದರೆ ಏನಾಗುತ್ತೆ, ಒಂದು ಅರ್ಧ ಈ ಸರಿ, ಇನ್ನೊಂದು ಹತ್ತು ಹದಿನೈದು ಗೊನೆ, ಇನ್ನೊಂದು ಹದಿನೈದು ದಿನ ಆದಮೇಲೆ ಹಂಗೆ ಆ ಥರ ಅದು ಪ್ರೋಸೆಸ್ಸು ಅದು ನಮಗೆ ಅಂದರೆ ಅದ್ರ ಹಿಂದೆಯೇ ಇರೋ ಹಾಗೆ ಆಗೋಗುತ್ತೆ. ಮತ್ತು ಸ್ನೇಹಿತರೆ, ನೀವು ಎಕ್ಸ್ಟ್ರಾ ಪೌಷ್ಟಿಕಾಂಶ ಕೊಡ್ತೀರಲ್ಲ, ಈ ಪೊಟ್ಯಾಶು, ಡಿ ಎ ಪಿ ಮತ್ತು ಕಾಂಪ್ಲೆಕ್ಸು, ಅದು ಕೊಟ್ಟಾಗ ಅವ್ನು ನೆನ್ಪಿಟ್ಕೊಳ್ಳಿ, ನೀವು ಕೊಟ್ಟು ಇವತ್ತು ಕೊಟ್ಟಿದ್ರೆ ಮ್ಯಾಕ್ಸಿಮಮ್ ಜಾಸ್ತಿನೇ ಒಂದು ದಿನ ಆದಮೇಲೆ ಹಂಗಾದರೂ, ಒಂದು ದಿನಲ್ಲಾದರೂ ಅವತ್ತೇ ನೀವು ನೀರು ಕಟ್ಟಿದ್ರೆ ಒಳ್ಳೆಯದು. ಇಲ್ಲ ಒಂದು ದಿನ ಆದಮೇಲಾದರೂ ಅದಕ್ಕೆ ಚೆನ್ನಾಗಿ ನೀರು ಕಟ್ಬಿಡಿ. ಯಾಕಂದರೆ ನಾವು ಕೊಟ್ಟಿರೋ ಆ ಪೌಷ್ಟಿಕಾಂಶ ಹೀ ಹೀಟ್ ಜಾಸ್ತಿ ಪ್ರೊಡ್ಯೂಸ್ ಮಾಡುತ್ತೆ, ಇಲ್ಲ ನಮ್ಮ ಗಿಡ ಸತ್ತೋಗೋ ಚಾನ್ಸಸ್ ಇರುತ್ತೆ, ಬೇರು ಸುಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಮುಖ್ಯವಾಗಿ ನೀರು ಬಿಡೋದನ್ನು ಮಾತ್ರ ಮರಿಬೇಡಿ, ನೀರು ಬಿಟ್ಬಿಡಿ. ಅದಕ್ಕೆ ನೀರು ಕಟ್ಟೋದಾದರೆ ನೀರು ಕಟ್ಟಿ, ಇಲ್ಲಾಂದರೆ ಡ್ರಿಪ್ ಕನೆಕ್ಷನ್ ಇದ್ದರೆ, ನಮ್ಮ ಥರ ಡ್ರಿಪ್ ಕನೆಕ್ಷನ್ ಇದ್ದರೆ ನೀವು ಡ್ರಿಪ್ ಆನ್ ಮಾಡಿಕೊಂಡು ಕನಿಷ್ಠ ಪಕ್ಷ ಒಂದು ಎರಡೂವರೆ ಮೂರು ಅವರು ಇಲ್ಲ ಒಂದು ನಾಲ್ಕು ಅವರು ಡ್ರಿಪ್ಪಲ್ಲಿ ನೀರು ಅದಕ್ಕೆ ಸಪ್ಲೈ ಮಾಡಿಬಿಡಿ. ಒಂದು ಎರಡು ದಿನ ಅವ್ರಿಗೆ ಪ್ರಾಸೆಸ್ ಮಾಡಿ, ಆಮೇಲೆ ಹಂಗೆ ನೀವು ನಾರ್ಮಲ್ ಯಾವ ಥರ ನೀರು ಕಟ್ಕೊತೀರೋ ಆ ಥರ ನೀರು ಕಟ್ಕೊಳ್ಳಿ. ಮತ್ತು ಸ್ನೇಹಿತರೆ, ನಾವು ಈ ಗಿಡ ಹಾಕಿದ್ದೀರಲ್ಲ, ಇದು ನಾವು ಸ್ಟಾರ್ಟಿಂಗ್ ನಾವು ಗಿಡ ಹಾಕಿದಾಗ ಹನ್ನೆರಡರಿಂದ ಹದಿನಾಲ್ಕು ತಿಂಗಳಲ್ಲಿ ಇಳುವರಿ ಬರುತ್ತೆ, ಗೊನೆ ಬರುತ್ತೆ. ಅದೇ ನಾವು ಫಸ್ಟ್ ಕಟಾವು ಆದಮೇಲೆ ಹಂಗೆ ಯಾವ್ದು ನಾವು ಈ ಸೆಕೆಂಡ್ ಶೂಟ್ ಬಿಡ್ತೀರಲ್ಲ, ಈ ಕಟಾವು ಆದಮೇಲೆ ಹಂಗೆ ಸೆಕೆಂಡ್ ಕ್ರಾಪಿಗೆ ಬಿಡ್ತೀರಲ್ಲ ಶೂಟ್ಸ್ನ, ಆ ಶೂಟ್ಸ್ ಬಿಟ್ಟಾಗ ನಮಗೆ ಏಳರಿಂದ ಎಂಟು ತಿಂಗಳಲ್ಲೆಲ್ಲ ಹೂವು ಬಂದು ಕಾಯಿ ಬರೋದು ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಮಗೆ ಫಸ್ಟ್ ತಿಂಗಳು ನಾವು ಎಷ್ಟು ವೆಯ್ಟ್ ಮಾಡಿದ್ರೆ ಅಷ್ಟು ವೆಯ್ಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಏಳೆಂಟು ತಿಂಗಳಲ್ಲಿ ಬಂದ್ಬಿಡುತ್ತೆ. ಯಾಕಂದರೆ ಈ ಸೆಕೆಂಡ್ ನಾವು ಮೋಸ್ಟ್ ಬಿಟ್ಟಿರೋ ಗಡ್ಡೆ ನಾವು ಸ್ಟಾರ್ಟಿಂಗ್ ಹಾಕಿದಾಗ ಅದು ಬೇರೆ ಹಿಡಿಬೇಕು, ಗಡ್ಡೆ ಕಟ್ಟಬೇಕು, ಆಮೇಲೆ ಹಂಗೆ ಗಿಡ ದೊಡ್ಡದಾಗಬೇಕು, ಇದಕ್ಕೆ ಎಲ್ಲ ಪ್ರೊಸೆಸ್ ರೆಡಿ ಇರುತ್ತೆ, ಗಡ್ಡೆ ಕಟ್ಟಿರುತ್ತೆ, ಬೇರೆ ಹಿಡ್ದಿರುತ್ತೆ. ನಾವು ಶೂಟ್ ಬಿಟ್ಟಾಗ ಶೂಟ್ ಬರೀ ಬೆಳೆದ ಮೇಲ್ಗಡೆ ಬರಬೇಕು, ಕಾಯಿ ಬಿಡಬೇಕು ಅಷ್ಟೇ. ಹಾಗಾಗಿ ಏಳೆಂಟು ತಿಂಗಳಲ್ಲಿ ಇದು ಗೊನೆ ಬಿಡೋದು ಸ್ಟಾರ್ಟ್ ಮಾಡಿಬಿಡೋದು ಸ್ಟಾರ್ಟ್ ಆಗೋಗುತ್ತೆ. ಸ್ನೇಹಿತರೆ, ನಾನು ಕಲ್ತಿರೋ ನಾಲೆಜು, ನಾನು ಕಲ್ತಿರೋ ಜ್ಞಾನ ನಿಮ್ಮವರೆಗೆ ನಾನು ಹಂಚಿಕೊಳ್ಳಲು ಇರೋದು ಒಂದೇ ದಾರಿ. ನೀವು ಆದಷ್ಟು ಈ ವಿಡಿಯೋನ ಸ್ವಲ್ಪ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Have a great day.